ರಾಮಣ್ಣರ ರೀ ರಾಮಣ್ಣರ.
ಓಹೋ, ಈ ಬಡವರ ಮನೆಗೆ ಬಂದಿರ ಶ್ರೀಮಂತರೇ, ನಮಸ್ಕಾರ. ನಮಸ್ಕಾರ.
ರಾಮಣ್ಣರ, ಈ ರಮೇಶಪ್ಪ ಅವ್ರು ನಿಮ್ ಕೂಡ ಬೇಗತನ ಮಾಡಕ್ಕೆ ಬಂದಾರ್ರಿ.
ಇದೇನು ಶ್ರೀಮಂತರೇ, ನೀವು ಆಕಾಶ, ನಾನು ಭೂಮಿ. ಈ ಆಕಾಶ ಭೂಮಿ ಭೂಮಿ ಕೂಡ ಸಂಬಂಧ ಬೆಳೆಸೋದುಂಟೆ? ನೋಡಿ ಶ್ರೀಮಂತರೇ, ನೀವು ಆಕಾಶ, ನಾವು ಭೂಮಿ, ಇಬ್ಬರಲ್ಲಿ ಅಜಗಜ ಅಂತರ ಅಂತರವಿದೆ. ನೋಡರಿ, ನೀವು ಮಾತನಾಡುತ್ತಿರುವ ಈ ಮಾತು ಈ ಮನದ ಹುಚ್ಚು ಕಲ್ಪನೆ.
ನೋಡ್ ರಾಮು, ಜಗಜ್ಯೋತಿ ಮಹಾತ್ಮ ಬಸವೇಶ್ವರ ವಚನದಂತೆ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರ್ಯರಿಗೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರ್ಯರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿಟ್ಟದು ಬುತ್ತಿ ನೋಡ ಸರ್ವಜ್ಞ. ಸುರೇಶ.
ಹೌದಣ್ಣ, ಈ ಭವಸಾಗರದಲ್ಲಿ ಈಜಬೇಕಾದರೆ ಎಂಥ ಕಷ್ಟ ಬಂದರೂ ಸರಿ, ಎದೆಗುಂದದೆ ಮುನ್ನುಗ್ಗಿದರೆ ಜೀವನದ ಅಂತಿಮ ಗುರಿ ಮುಟ್ಟಲು ಸಾಧ್ಯ. ನೋಡಿ ರಾಮಣ್ಣವರೇ, ನಿಮ್ಮ ತಮ್ಮ ಲಕ್ಷ್ಮಣ ನನ್ನ ಆತ್ಮೀಯ ಸ್ನೇಹಿತ. ನಮ್ಮಿಬ್ಬರ ಗೆಳೆತನ ಬಹು ನಿಧಾನವಾಗಿ ಬೆಳೆ ಬೆಳೆದು ಗಿಡವಾಗಿ ನಿಲ್ಲಿತ್ತು. ಲಕ್ಷ್ಮಣ ತನ್ನ ಕಷ್ಟದ ಅಳಿಲನ್ನು ನನ್ನ ಮುಂದೆ ಹೇಳಿಕೊಂಡ. ಶ್ರೀಮಂತನ ಸ್ನೇಹಿತನಾಗಿ ಬಡತನದ ಕಷ್ಟವನ್ನು ಸ್ವಲ್ಪ ನಿವಾರಿಸಬೇಕೆಂಬ ಹಂಬಲದಿಂದ ಬೀಗರಾಗಲು ಬಂದಿದ್ದೇವೆ. ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆ?
ನೋಡಿ ಶ್ರೀಮಂತರೇ, ಈ ಪ್ರಶ್ನೆಗೆ ತಕ್ಕ ಉತ್ತರ ಕೊಡುವಷ್ಟು ಜಾಣ ನಾನು ಅಲ್ಲ. ಈ ಪ್ರಶ್ನೆಗೆ ಉತ್ತರ ನಿಮ್ಮಲ್ಲಿ ಇರುವಾಗ ನಾನೇನು ಹೇಳಲಿ ಶ್ರೀಮಂತರೇ, ನಾನೇನು ಹೇಳಲಿ? ನೀವು ಒಟ್ಟಾರೆ ಈ ಬಡವನ ಮನೆಗೆ ಬಂದಿದ್ದು ನನ್ನ ತಂಗಿಯ ಪುಣ್ಯದ ಬಾಗಿಲ ತೆರೆದಂತೆ ಆಯಿತು ಶ್ರೀಮಂತರೇ, ಪುಣ್ಯದ ಬಾಗಿಲ ತೆರೆದಂತೆ ಆಯಿತು.
ಹೌದ್ರಿ ರಾಮಣ್ಣರ, ನಿಮ್ಮ ರೊಟ್ಟಿ ಜಾರಿ ತುಪ್ಪದಾಗ ಬಿತ್ತು ನೋಡ್ರಿ. ನಿಮ್ಮ ಬಡವರ ದರಿದ್ರಲ್ಲ ಹೋಳಾಗಿ ಹೋತು. ಮೊದಲು ಅವ್ವಾರಿಗೆ ಕರೀರಿ.
ಸವಿತಾ ತಂಗಿ, ಸವಿತಾ ಬಾರಮ್ಮ ಹೊರಗೆ.
ಹಾ ಹೇಳಣ್ಣ.
ತಂಗಿ, ಈ ನೋಡಮ್ಮ, ಇಲ್ಲಿ ಯಾರು ಬಂದಿದ್ದಾರೆ?
ನಮಸ್ಕಾರ ಸಾವುಕಾರ್ರಿ.
ತಂಗಿ, ಈ ಹಿರಿಯರ ಕಾಲಿಗೆ ನಮಸ್ಕರಿಸಿ ಮಾಡಮ್ಮ.
ಅವರ ಇವರು ಸಾವುಕಾರ ಅಲ್ಲರಿ, ನಿಮ್ಮ ಹೊಸ ಭಾವ ಆಗುವರು. ಇವ್ರ ಮನೆಗೆ ನೀವು ಸುರೇಶಪ್ಪರ ಹೆಂಡತಿಯಾಗಿ ಬರೋರು. ದೊಡ್ಡ ಅವರ ಮೊದಲು ಸಣ್ಣವರಿಗೆ ಉಡಿಯ ತುಂಬಿರಿ.
ದೊಡ್ಡವರು.
ಅಣ್ಣ, ಇದು ನಿಜವಾಗ್ಲೂ ನಡೀತಾ ಇದೆಯೋ ಏನೋ ಅನ್ನೋದೇ ನನಗೆ ನಂಬಿಕೆ ಬರ್ತಾ ಇಲ್ಲಣ್ಣ. ಇದು ಕನಸು ನನಸು ನನಗೊಂದೂ ಗೊತ್ತಾಗ್ತಾ ಇಲ್ಲ. ಇವರು ನಿಜವಾಗ್ಲೂ ದಯಾವಂತರು, ಧರ್ಮವಂತರೂ ಆಗಿದ್ದಾರೆ, ಧರ್ಮಾತ್ಮರಾಗಿದ್ದಾರೆ. ಇಂಥವರ ಮನೆಗೆ ನಾನು ಸೊಸೆಯಾಗಿ ಹೋಗ್ತಾ ಇರೋದು ನನ್ನ ಏಳೇಳು ಜನ್ಮದ ಪುಣ್ಯ ಅಂತ ತಿಳ್ಕೊಂಡಿದ್ದೀನಿ.
ನೋಡು ತಂಗಿ, ಹಾ ತಂಗಿ, ನೀನು ನನ್ನ ತಂಗಿಯ, ನೀನು ನನ್ನ ತಂಗಿ, ಬರೇ ತಂಗಿಯಲ್ಲಮ್ಮ, ದೇವರ ಕೊಟ್ಟ ತಂಗಿ. ನೀನು ನನಗೆ ದೇವರ ಕೊಟ್ಟ ತಂಗಿ.
ಅವರ ನೀವು ಕಾಪಿ ಮಾಡಕ್ಕೆ ನಡೀರಿ, ನಾ ತಂದು ಕೊಡ್ತೀನಿ, ಬೇಗ ನಡೀರಿ.
ಆಯ್ತಪ್ಪ.
ನೋಡ್ ರಾಮು, ಈ ರಂಗಪ್ಪನಗ ಹೊರಗಿನ ಜನರು ಆಳೆಂದು ತಿಳಿತಾರೆ. ಆದರೆ ಅವನು ನನ್ನ ತಮ್ಮನ ಸರಿ. ಅವನು ಕೂಡ ನಮ್ಮ ತಮ್ಮನೇ ಎಂದು ಭಾವಿಸಿದ್ದಾನೆ.
ತೆಗೆದುಕೊಳ್ಳಿ ಸಾವುಕಾರ್ಯ ಕಾಪಿಯನ್ನು. ಇಷ್ಟು ದಿನ ದೊಡ್ಡವರು ಮಾಡಿದ ಕಾಪಿಯನ್ನು ಕುಡಿತಿದ್ರಿ, ಇವತ್ತು ಚಿಕ್ಕವರು ಮಾಡಿದ ಕಾಪಿಯನ್ನು ಕುಡಿದು ನೋಡ್ರಿ, ಅಮೃತ ಕುಡ್ದಂಗೆ ಇರ್ತದೆ ರೀ ವ್ಯಾಪಾರ.
ನೋಡ್ ರಾಮ್ ನೋಡ್ ರಾಮು, ನಾನು ಆಚಾರ್ಯ ಹತ್ರ ಮದುವೆ ಮುಹೂರ್ತ ತಕೊಂಡು ಬರ್ತೀನಿ. ಇನ್ನು ನಾನು ಹೋಗಿ ಬರ್ತೇವೆ.
ಹೋಗಿ ಬನ್ನಿ ಶ್ರೀಮಂತರೇ, ಹೋಗಿ ಬನ್ನಿ.
ಬರ್ತೀವ್ರಿ ಬೀಗ್ರ, ಬರ್ತೀವಿ.
ಬರ್ರಿ ಬರ್ರಿ.
ತಂಗಿ ಸವಿತಾ, ಬಾರಮ್ಮ ಹೊರಗೆ. ಈಗಲೇ ನಾಚಿಕೆ? ಈಗಿನ ಹುಡುಗಿಯರು ಗಂಡ ಅಂದರೆ ಎಷ್ಟು ನಗು ನಗುತ್ತಾ ಇರುವುದು, ನೀನು ಹಿಂದಿನ ಮಂದಿ ಅಂತರ. ಇದೇನು ತಂಗಿ, ಇದ್ದಕ್ಕೆ ಇದ್ದ ಹಾಗೆ ನೀನು ಆರತಿ ತಾಟವನ್ನು ಹಿಡಿದುಕೊಂಡು ಬಂದಿಯಲ್ಲ?
ಅಣ್ಣ, ಇವತ್ತು ನೂಲು ಹುಣ್ಣಿಮೆ. ತಂಗಿಯಾದವಳು ಅಣ್ಣನಿಗೆ ರಕ್ಷಾಬಂಧನವನ್ನ ಕಟ್ಟಿ ಆರತಿಯನ್ನು ಮಾಡ್ತಾಳಣ್ಣ. ಯಾಕೆ ಇದೆಲ್ಲ ನಿಂಗೆ ಗೊತ್ತೇ ಇಲ್ಲೇನು?
ಗೊತ್ತಿದೆ ತಂಗಿ, ಗೊತ್ತಿದೆ. ಆದರೆ ಈ ರಕ್ಷಾಬಂಧನ ಅಂದರೆ ಪ್ರತಿ ವರ್ಷದಂತೆ ವರ್ಷದಲ್ಲಿ ಇರುವುದು ಇದು ಒಂದು ಹಬ್ಬವಲ್ಲವೇ ತಂಗಿ? ಈ ಹಬ್ಬವನ್ನು ನಾವು ಆಚರಿಸುವೆನು.
ಅಣ್ಣ ತಂಗಿ ರಕ್ಷಾಬಂಧನ ದಿನದೊಂದು ಯಾವುದೋ ಗಾಢವಾದ ವಿಚಾರದಲ್ಲಿ ಮಗ್ನರಾಗಿರಂತ ಕಾಣುತ್ತೆ.
ಬಾ ಅಣ್ಣ, ನಿನ್ನ ದಾರಿಯನ್ನೇ ಕಾಯ್ತಾ ಇದ್ವಿ. ನೀನು ಕೂತ್ಕೋ, ನಿನಗೂ ಆರತಿ ಮಾಡಿ ನಿಮ್ಮಿಬ್ಬರಿಗೂ ರಾಖಿ ಕಟ್ತೇನೆ.
ಆಯ್ತಮ್ಮ.
ಆಗಲಿ ತಂಗಿ.
ಅಲ್ಲ, ಇಬ್ರು ರಾಖಿ ಕಟ್ಟಿಸ್ಕೊಂಡ್ರಿ, ಆರತಿ ಮಾಡಿಸ್ಕೊಂಡ್ರಿ, ಕಾಲಿಗೆ ನಮಸ್ಕಾರ ಮಾಡಿದ್ರಿ.
ಅಯ್ಯೋ
ರಾಖಿ ಕಟ್ಟಿದ ಮೇಲೆ ಏನು ಕೊಡ್ತಾರ ಅನ್ನೋದು ಗೊತ್ತಿಲ್ಲ ಇಬ್ರು.
ಅಯ್ಯೋ ತಂಗಿ,
ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಎದನೆ ಹೊಡೆದ ನಮ್ಮ ಅಣ್ಣ.
ಈ ರಕ್ಷಾಬಂಧನ ಕಟ್ಟಿದ ಸಲುವಾಗಿ ಏನು ಕೊಡವಲ ನಿರ್ಗತಕನು ನಾನಾದೆ ಅಮ್ಮ, ನಾನು ಆದೆ. ಅಯ್ಯೋ ದೇವರೇ, ಇದು ಎಂತಾದು? ನನ್ನ ತಂಗಿಯನ್ನು ರಾಖಿ ಕಟ್ಟಿದರೂ ನಾನು ಅವಳಿಗೆ ಏನು ಕೊಡುವುದ ಹಾಗೆ ತ ಮಾಡಿದೆಯಲ್ಲ ತಂದೆ. ಪ್ರತಿ ಒಂದು ಪ್ರತಿ ಒಬ್ಬ ಸಹೋದರರು ಅವರ ತಂಗಿಯನ್ನು ರಾಖಿ ಕಟ್ಟಿದಾಗಲೇ ಏನಾದರೂ ಅವಳಿಗೆ ಖುಷಿಯಾಗಿ ನೀಡಲು. ದೇವರೇ, ನನ್ನಲ್ಲಿ ಏನಿದೆಯಾ ತಂದೆ ನನ್ನ ತಂಗಿಯನ್ನು ಕೊಡಲು?
ಅಣ್ಣ, ನೀನೇಕೆ ಚಿಂತೆ ಮಾಡುತ್ತಿರುವೆ? ಆ ಕೊಡುವ ಮಾರುತೇಶ್ವರ ಬಡವನಲ್ಲ. ತಂಗಿ, ತೆಗೆದುಕೊಳ್ಳಮ್ಮ, ಇದು ತವರ ಬಳಿ ಅಲ್ಪ ಕಾಣಿಕೆಯನ್ನು.
ಲಕ್ಷ್ಮಣ, ಈ ಮನೆಗೆ ಹಿರಿಯ ಅಣ್ಣನಾದ ಜವಾಬ್ದಾರಿಯನ್ನು ನನ್ನ ಮೇಲೆ ಇರುವಾಗ ನೀನು ಎಲ್ಲಿಂದ ತಂದೋ ಈ ಸೀರೆಯನ್ನು? ಮತ್ತೆ ಏನಾದರೂ ಕಳ್ಳತನ ಮಾಡು ತಂದೀಯಾ?
ಅಣ್ಣ, ಏನಂತ ಮಾತನಾಡುತ್ತಿರುವೆ ಅಣ್ಣ ನೀನು? ಕಳ್ಳತನ ಮಾಡುವ ಹೀನಮನ ನನ್ನದಲ್ಲಣ್ಣ, ನನ್ನದಲ್ಲ. ನಿನ್ನ ಹಾಗೆ ನಾನು ಬಜಾರದಲ್ಲಿ ದೇಹದಳಿಸಿ ಹಮಾಲಿಯನ್ನು ಮಾಡಿ ನಿನಗೆ ತಿಳಿದಾಗೆ ಸ್ವಲ್ಪ ಹಣ ಸಂಗ್ರಹಿಸಿ ಸೀರೆ ತಂದೆ. ಅಣ್ಣ, ನಾ ಮಾಡಿರೋ ಕಾಯಕ ತಪ್ಪೈತೆ ಅಣ್ಣ, ತಪ್ಪೈತೆ.
ಅಯ್ಯೋ, ತಪ್ಪು ನಿನ್ನದಲ್ಲ ತಮ್ಮ, ಅದು ನನ್ನದು. ನೋಡು ತಮ್ಮ, ಬಿ ಎ ಪದವೀಧರನಾಗಿ ನೀನು ಒಂದು ದೊಡ್ಡ ಅಧಿಕಾರಿನಾಗಬೇಕನ್ನುವುದು ನನ್ನ ಒಂದು ಆಸೆವಿತ್ತು ತಮ್ಮ. ಆದರೆ ಈ ನೌಕರಿ ಮಾಡದ ಕೈಯಿಂದ ನೀನು ಹಮಾಲಿ ಮಾಡಿದೆಯಲ್ಲ ತಮ್ಮ, ಅದು ನನ್ನದು ತಪ್ಪು ತಮ್ಮ, ನನ್ನದು. ಅಯ್ಯೋ, ಪೆನ್ನ ಹಿಡುವ ಈ ಕೈಯಿಂದ, ಪೆನ್ನ ಇಡುವ ಈ ಕೈಯಲ್ಲಿ ನೀನು ಹಮಾಲಿ ಮಾಡಿದೆಯಲ್ಲ ತಮ್ಮ, ನಾನಂತ ನಿರ್ಗತಕನಾದನಪ್ಪ, ನಿರ್ಗತಕ.
ಅಣ್ಣ, ನನ್ನ ಮೇಲಿರುವ ಪ್ರೀತಿ, ವಾತ್ಸಲ್ಯ, ಮಮಕಾರದಿಂದಾಗಿ ನನಗೆ ಕೊಡಬೇಕು ಅಂತ ಹಮಾಲಿ ಮಾಡಿ ಈ ಸೀರೆಯನ್ನ ಕಾಣಿಕೆಯಾಗಿ ತಂದಿದ್ದೀಯಲ್ಲಣ್ಣ. ಅಣ್ಣ, ದಿನ ಕಳೆದ ನಂತರ ಈ ಸೀರೆ ಹರಿದು ಹೋಗಬಹುದು, ಮಾಸಿ ಹೋಗಬಹುದು. ಆದರೆ ನೀವಿಬ್ಬರೂ ನನ್ನ ಮೇಲಿಟ್ಟಿರುವ ಪ್ರೀತಿ ಯಾವ ಕಾಲಕ್ಕೂ ಮಾಸಿ ಹೋಗೋದಿಲ್ಲಣ್ಣ. ಆ ಪ್ರೀತಿ ಯಾವಾಗಲೂ ಶಾಶ್ವತವಾಗಿ ಇರುತ್ತಣ್ಣ. ಆದರೆ ನಾನು ಗಂಡನ ಮನೆಗೆ ಹೋದ್ಮೇಲೆ ನೀವಿಬ್ರು ನನ್ನ ಯಾವ ಕಾಲಕ್ಕೂ ಮರಿಬಾರ್ದಣ್ಣ. ಯಾವ
ಆ.
ತಂಗಿ, ಈ ರೀತಿ ನೀನು ಅನ್ನಬ ಮಾತನಾಡಬಾರದಮ್ಮ. ನೀನು ನನ್ನ ಪ್ರತಿಯೊಂದು ಕಣಕ ಕಣದಲ್ಲಿ ನೀನೇ ತುಂಬಿರುವಾಗ ಈ ಸಹೋದರರು ಎಂದಿಗೆ ಮರೆಯಲಾರದಮ್ಮ, ಮರೆಯಲಾರೆ. ನೀನು ನನಗೆ ದೇವರ ಕೊಟ್ಟ ತಂಗಿ, ನೀನು ನನಗೆ ದೇವರ ಕೊಟ್ಟ ತಂಗಿ. ನೋಡು ತಂಗಿ, ನನಗೆ ಎಂಥ ಕಷ್ಟ ಬಡತನ ಬಂದರೂ ನಿನ್ನ ಎಂದೆಂದಿಗೂ ಮರೆಯಲಾರದಮ್ಮ, ಮರೆಯಲಾರದು.
ತಂಗಿ, ಈ ರಕ್ಷಾಬಂಧನ ದಿನದೊಂದು ನಿನ್ನ ಅಣ್ಣಂದಿರ ಮನಸ್ಸು ಸಂತೋಷಗೊಳಿಸಲು ಒಂದು ಹಾಡನ್ನಾದ್ರೂ ಹಾಡಮ್ಮ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಗೆ ಒಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ಗರಿಯೇರಿತು. ಮುದ್ದಾಗಿ ಅಣ್ಣ ಅಣ್ಣ ಅನ್ನೋದೇ ನನಗೆ ಓಂಕಾರ. ನನ್ನ ಆಯುಷ ನಿನಗಾಗಿ ಸ್ವಾಮಿ, ದೀರ್ಘಾಯುಷ್ಮಾನ್ ಭವ.
ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಬರಲು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ. ಈ ರಕ್ಷಾ ಬಂಧನ.
ಅಣ್ಣ, ನಾನು ಮಾರುತೇಶ್ವರನ ಹತ್ರ ಬೇಡ್ಕೊಳ್ಳೋದೇನು ಅಂದರೆ, ಲಕ್ಷ್ಮಣಣ್ಣನಿಗೆ ಆದಷ್ಟು ಬೇಗ ಒಬ್ಬ ದೊಡ್ಡ ಆಫೀಸರ್ನ ಕೆಲಸ ಸಿಕ್ತು ಅಂದರೆ ನಮ್ ನಮ್ಮೆಲ್ಲ ಕಷ್ಟಗಳು ಕೂಡ ಕಳೆದಾಗ್ಬಿಡುತ್ತಣ್ಣ. ಅದೊಂದೇ ನನ್ನ ಬೇಡಿಕೆ. ಇಬ್ಬರಿಗೂ ಸಿಹಿ ಸಿಹಿ ಅಡಿಗೆ ಮಾಡಿದ್ದೀನಿ, ಊಟ ಮಾಡ್ರಿ ಬನ್ರಿ.
ಆಯ್ತು, ನಡಿ ತಂಗಿ.
ಆಗಲ್ಲ ಬಾರಮ್ಮ.